Hi friends, good morning. ಇವತ್ತು ಫ್ರೈಡೇ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತಿಂದು already time ten forty five ಆಗಿದೆ. ಇವತ್ತು ನಮ್ಮದು ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀವಿ. ನಿನ್ನೆನ ಸ ಗುರುವಾರ ನಿನ್ನೆ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ನಿನ್ನೆಲ್ಲ ಮನೆಯೆಲ್ಲ ಪೂರ್ತಿ ಧೂಳೆಲ್ಲ ಕೊಡ್ಕೊಂಡು ಕಿಟಕಿ ಕದ ಅದೆಲ್ಲ ಡೋರ್ಸ್ ಎಲ್ಲ ಒರೆಸ್ಕೊಂಡು ಇದು ಮಾಡಿದ್ವಿ. ಇವತ್ತು ಕಿಚನ್ ಕ್ಲೀನಿಂಗ್ ಇದೆ. ಆಲ್ರೆಡಿ ಬೆಳಗ್ಗೆನೇ ನಾನು ಮೇಘ ಮೀನಾ ಎಲ್ಲ ಸೇರಿಕೊಂಡು ನಮ್ಮನೆ ಕಿಚನ್ನೆಲ್ಲ ಕ್ಲೀನ್ ಮಾಡಿದ್ವಿ. ಧೂಳೆಲ್ಲ ಕೊಡವಿ, ಸಾಮಾನು ಅದೆಲ್ಲ ತೆಗೆದುಬಿಟ್ಟು ಎಲ್ಲ ಕೊಡವಿ ಎತ್ತಿಟ್ಬಿಟ್ವಿ. ಎಲ್ಲ ಧೂಳೆಲ್ಲ ಕೊಡ್ಕೊಂಡು ನೋಡ್ರಿ,
ಏಯ್ ತಲೆ ನಮ್ಮನೆ ಧೂಳು
ಇದೆಲ್ಲ ಸಾಮಾನುಗಳೆಲ್ಲ ಇದ್ದಾವೆ. ಎಲ್ಲ ಒರೆಸಿ ಎಲ್ಲ ಎತ್ತಿಟ್ಟಿದ್ದೀವಿ. ಈಗ ಟೈಲ್ಸ್ ನನ್ನಿಂದ ಕಾಣ್ತಿದ್ದೆಲ್ಲ ಇಟ್ ಗೋಡೆ ಟೈಲ್ಸ್ ಇದು ಎಲ್ಲ ಈಗ ಒರೆಸ್ಕೊಂಡು ತೊಳ್ಕೊಂಡು ಬೇಕು. ಎಲ್ಲ ಸಾಮಾನೆಲ್ಲ ಎತ್ತಿಟ್ಟಿದ್ದೀವಿ. ಇನ್ನು ಸಾಮಾನುಗಳು ತೊಳ್ಕೊಂಡು ತೊಳ್ಕೊಳ್ಬೇಕು. ಕೆಲವೆಲ್ಲ ಬಿಸಾಕಿ ಬೇರೆ ಹೊಸವೆಲ್ಲ ಆರ್ಡ್ರ್ ಮಾಡಿದ್ವಿ ಸಾಮಾನುಗಳೆಲ್ಲ, ಕಂಟೈನರ್ಗಳು. ಅವನ್ನ ಬಂದಮೇಲೆ ಅವಕ್ಕೆ ಚೇಂಜ್ ಮಾಡ್ಕೋಬೇಕು. ಇವೆಲ್ಲ ತೊಳ್ಕೊಬೇಕೀಗ. ಇವತ್ತೇನು ತಿಂಡಿ ಮಾಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಮ್ಮ ಶಂಕರ್ ಮನೆಯಿಂದನೇ ನಮ್ಮ ಆಂಟಿ ನಮ್ಮ ಅಂಕಲು ಪೂರಿ ಸಾಗು ಮತ್ತು ಚಟ್ನಿ ಕಳಿಸಿದ್ರು, ತೊಗೊಂಬಂದಿದ್ರು. ನಮ್ಮ ಕುಶಾಂಕ್ ತೊಗೊಂಬಂದ ಡ್ಯಾಡಿ ಜೊತೆಗೆ. ನೋಡ್ರಿ, ಬ್ಯಾಗ್ ತುಂಬ ಪೂರಿ ಕಳಿಸಿದ್ರು, ಎಲ್ಲ ಖಾಲಿ ಆಯಿತು. ಇನ್ನೊಂದು ಸ್ವಲ್ಪ ಇದಾವೆ ಪೂರಿ. ಇಲ್ಲಿ ಚಟ್ನಿ, ಪಲ್ಯ, ಇಲ್ಲಿ ಚಟ್ನಿ ಎಲ್ಲ ಕಳಿಸಿದ್ರು. ಎಲ್ಲ ತಿಂದು ಕುತ್ಕೊಂಡಿದ್ವಿ. ಈಗ ತಿಂಡಿ ತಿಂದ ತಕ್ಷಣ ಅಂತ ನಿದ್ದೆ ಬಂದಂಗೆ ಆಗ್ತಿತ್ತು. ಅದಕ್ಕೆ ಬಾಮಿಗ ಜಲ್ದಿ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅಂದೆ. ನೋಡ್ರಿ, ಕಿಚನ್ ಸಾಮಾನೆಲ್ಲ ತಗೊಂಬಂದು ಇಲ್ಲಿ ಇಟ್ಟಿದ್ದೀವಿ. ಇವೆಲ್ಲ ಬಿಸಾಕವೆಲ್ಲ ಪ್ಲಾಸ್ಟಿಕ್ ಸಾಮಾನು ಬಿಸಾಕಿ ಗುಜ್ರಿ ಅವರಿಗೆ ಹಾಕ್ತೀವಿ. ಹೊಸವೆಲ್ಲ ತರಿಸ್ತಿದ್ವಿ. ಅದೇ ಯಾವ್ದು ಯಾವ ರೀತಿ ಇದೆ ಅಂತ ನಿಮಗೆ ಬಂದಮೇಲೆ ತೋರಿಸ್ತೀನಿ. ನಮಗೆ ಆಲ್ರೆಡಿ ಇಲ್ಲೆಲ್ಲ ಸೋಫಾ ಕವರ್ಗಳೆಲ್ಲ ತೆಗೆದು ಎರಡು ಸತಿ ವಾಷಿಂಗಿಗೆ ಹಾಕಿದ್ಲು. ನಾನು ಮೇಘ ಮೀನ ಎಲ್ಲ ಮೆಹಂದಿ ಹಾಕ್ಕೊಂಡಿದ್ದೀವಿ.
ಅಲ್ಲ, ನಾನು ನಾನು ಇಲ್ಲ ಅಂತಿದ್ದೆ.
ನಮಗೆ ನಾನು ಮೇಘ ಇಂಡಿಗೋ ಪೌಡರ್ ಜೊತೆಗೆ ಹಾಕಿ ನಮಗೆ ಹಚ್ಚಿದಾಳೆ ಮೇಘ.
ತೆಗಿ ಅದನ್ನ ಪಕ್ಷಿಂದ ತೆಗಿ.
ಮೀನಂದು ಪ್ಲೇನ್ ಅಷ್ಟೇ, ಪ್ಲೇನ್ ಮೆಹಂದಿ. ಮೀನ
ಆ ತೆಗಿ ಆ ಪಕ್ಷಿಂದ ನಾನು.
ಹಾಯ್ ಮಾಡು ಬಬ್ಲು. ಖುಷು ಪಮ್ಮಿ ಹಾಯ್ ಮಾಡು, ಹಾಯ್ ಮಾಡಪ್ಪ.
ಓಕೆ, ಈಗ ಕಿಚನ್ನೆಲ್ಲ ಈಗ ಎಲ್ಲ ತೊಳ್ಕೊಂಬಂದ್ಬಿಡ್ತೀವಿ ನೀಟಾಗೆಲ್ಲ ಒರೆಸ್ಕೊಂಡು.
ಈ ವರ್ಷದ ಯುಗಾದಿ ಹಬ್ಬದ ಮನೆ ಕ್ಲೀನಿಂಗ್ನ ನಾನು ರಶ್ಮಿ ಈ ಸಲ ತುಂಬ ಬೇಗನೆ ಶುರು ಮಾಡ್ಕೊಂಡ್ವಿ, ಈಸಿ ಆಗಲಿ ಅಂತ ಅಂದ್ಬಿಟ್ಟು. ಹಿಂದಿನ ದಿನ ನಾವು ಫುಲ್ ಮನೆಯೆಲ್ಲ ನಾನು ಧೂಳೆಲ್ಲ ಕೊಡವಿಬಿಟ್ಟು ಕಬ್ ಸ್ಟೋರ್ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ, ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಶೋಕೇಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಇವತ್ತು ನಾವು ಬರೀ ಅಡುಗೆ ಮನೆ ಕ್ಲೀನಿಂಗ್ ಅಷ್ಟೇ ಇಟ್ಕೊಂಡಿದ್ವಿ, ಯಾಕಂದರೆ ಅಡುಗೆ ಮನೆ ಕ್ಲೀನಿಂಗ್ ತುಂಬ ಹೊತ್ತು ಹಿಡಿಯುತ್ತೆ ಅಂತ ಅಂದ್ಬಿಟ್ಟು ನಾವು ಒನ್ ಡೇ ಫುಲ್ ನಮಗೆ ಆ್ಯಕ್ಚುಲಿ ಅಡುಗೆ ಮನೆ ಕ್ಲೀನಿಂಗೇ ಹಿಡೀತು. ನಾನು ರಶ್ಮಿ ಬೆಳಗ್ಗೆ ಬೇಗ ಏಳೋಕ್ಕಾಗಲಿಲ್ಲ, ಯಾಕಂದರೆ ಹಿಂದಿನ ದಿನವೂ ಸ್ವಲ್ಪ ಟಯರ್ಡ್ ಆಗಿತ್ತಲ್ಲ ಎಲ್ಲ ಕ್ಲೀನಿಂಗ್ ಮಾಡಿ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಲೇ ಎದ್ಬಿಟ್ಟು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ನಾವು ಲೇಟಾಗಿದ್ದರಿಂದ ಯಾವುದೇ ಥರ ತಿಂಡಿ ಏನೂ ಮಾಡ್ಕೊಳ್ಲಿಲ್ಲ. ಕುಶಾಂಕ್ ಅವ್ರ ಮನೆಯಿಂದ ಮಮ್ಮಿ ಡ್ಯಾಡಿನೇ ತಿಂಡಿ ಮಾಡಿ ಕಳಿಸಿದ್ರು. ನಮ್ಮ ಕುಶಾಂಕ್ ತಂದು ಕೊಟ್ಟ ಬೆಳಗ್ಗೆ. ನಮ್ಮ ಕುಶಾಂಕ್ ಇಲ್ಲಿ ಬೇಡಪ್ಪ ಅದು ಡಸ್ಟ್ ಅಂದರೂ ಕೇಳಲಿಲ್ಲ ಅವನು. ನಮ್ಮ ಮನೆಯಲ್ಲೇ ಇದ್ದ, ಇಲ್ಲೇ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಇಲ್ಲೇ ಇದ್ದ. ಅವ್ನಿಗೆ ಆ್ಯಕ್ಚುಲಿ ಕ ಐಸ್ ಅಲರ್ಜಿ ಆಗಿಬಿಟ್ಟಿತ್ತು, ಅವನಿಗೆ ಡಸ್ಟ್ ಅಲರ್ಜಿ ಆಗಿ ಅವನಿಗೆ ಇದಾಗ್ಬಿಟ್ಟಿತ್ತು. ಅಲ್ಲೇ ತುಂಬಾ ಹಿಂದೆ ತುಂಬ ದಿನದಿಂದನೇ ಆಗಿತ್ತು. ಆದರೂ ಅವನು ಕೇಳಲಿಲ್ಲ, ನಮಗೆ ಅದು ಭಯ ಇತ್ತು. ಆದರೂ ಇಲ್ಲ, ಅದೇನು ಜಾಸ್ತಿ ಆಗಲಿಲ್ಲ. ಹಾಗಾಗಿ ನಾವು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡ್ವಿ. ನಾವೆಲ್ಲ ಮನೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟು ಸಾಮಾನೆಲ್ಲ ತೊಳ್ಕೊಂಡ್ವಿ ನಾನು ರಶ್ಮಿ. ಇದೆಲ್ಲ ಮಾಡೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿತ್ತು. ಎಲ್ಲ ನಾ ಅವಳು ಎಲ್ಲ ತಿಕ್ಕಿತ್ತು ಕೊಟ್ಟಳು, ನಾನೆಲ್ಲ ತೊಳ್ಕೊಟ್ಟೆ. ಇದು ನಮ್ಮ ಕಾಂಪೌಂಡಲ್ಲೇ ನಮಗೆ ನೆರಳಿರೋದ್ರಿಂದ ಕುತ್ಕೊಂಡು ನೆರಳಲ್ಲಿ ಕುತ್ಕೊಂಡು ಎಲ್ಲ ತೊಳೆದ್ವಿ. ಮೀನಾ ಮತ್ತು ನಮ್ಮ ಕುಶಾಂಕು ಎಲ್ಲ ಸಾಮಾನು ತಗೊಂಡೋಗಿ ಮೇಲ್ಗಡೆ ಎಲ್ಲ ಬಿಸಿಲಿಗೆ ಒಣಗೋದಕ್ಕೆ ಇಟ್ಟರು ಸಾಮಾನುಗಳನ್ನ. ಮತ್ತು ನೀವು ಯಾರೆಲ್ಲ ಸ್ನೇಹಿತರೆ ಯುಗಾದಿ ಹಬ್ಬದ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದೀರಾ, ಯಾರೆಲ್ಲ ಆಲ್ರೆಡಿ ಮುಗಿಸಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ಕ್ಲೀನಿಂಗ್ ಮಾಡ್ಕೊಂಡಿರೋದು ಹೇಗೆ ಅನ್ನಿಸ್ತು ಅನ್ನೋದು ಈ ವಿಡಿಯೋದ ಅಭಿಪ್ರಾಯನೂ ಕೂಡ ತಿಳಿಸಿ. ಇನ್ನೂ ಕ್ಲೀನಿಂಗ್ ನಮ್ಮದು ಕ್ಲೀನಿಂಗ್ ಅಂದರೆ ಇನ್ನೂ ಏನು ಬೇಕು ಬಾಕಿ ಇಲ್ಲ. ನಮ್ಮದು ಮೇಲ್ಗಡೆ ರೂಮ್ ಒಂದು ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಮತ್ತು ಸ್ಕ್ರೀನ್ಗಳೆಲ್ಲ ತೊಳ್ಕೊಬೇಕು, ಮತ್ತು ಬ್ಲ್ಯಾಂಕೆಟ್ಸ್ ಕೆಲವು ಅರ್ಧ ಕ್ಲೀ ವಾಶ್ ಮಾಡಿದ್ದೀವಿ, ಇನ್ನು ಅರ್ಧ ವಾಷಿಂಗ್ ಇದೆ. ಇಷ್ಟೇ ಸ್ನೇಹಿತರೆ ನಮ್ಮದು ಇರೋದು. ಹೀಗೆ ನಮ್ಮ ವೀಡಿಯೋನ ಕಂಟಿನ್ಯೂಗಳಾಗಿ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.